ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
Two thousand fifteen sir.
Owner ಎಷ್ಟಾಗಿದ್ದಾರೆ ಗಾಡಿ?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತ್ಮೂರು ಸಾವಿರ ಓಡಿದೆ ಸರ್.
ಅರವತ್ತ್ಮೂರು ಸಾವಿರ ಹೊಡಿತೀಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಗಾಡಿದು?
Tyre condition condition eighty percent ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ಗ್ಯಾಸಲ್ಲಿ ಎಲ್ ಪಿ ಜಿಲಿ ಇಪ್ಪತ್ತು ಕೊಡುತ್ತೆ ಸರ್.
ಹ್ಞೂ.
ಪೆಟ್ರೋಲಲ್ಲಿ ಹದಿನೈದು ಹದಿನಾರು ಕೊಡುತ್ತೆ, ರೇಂಜ್ ಕೊಡುತ್ತೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗಿದೆ.
ಸೀಟಿಂಗ್ ಎಷ್ಟು ಗಾಡಿ ಇದು?
Eight seat sir.
ಎಷ್ಟು seat?
R C ಕಾರ್ಡಲ್ಲೂ entry ಇದೆ.
ಎ ಪಿ ಪಾಸಿಂಗ್ ಇದು?
ಹಾಂ, ಎ ಪಿ ಪಾಸಿಂಗು.
ಕರ್ನಾಟಕ ಏನು ಮಾಡಿಸಿಲ್ಲ?
ಹಾಂ, ಕರ್ನಾಟಕ ಏನು ಮಾಡಿಸಿಲ್ಲ ಸರ್.
ಎನ್ ಒ ಸಿ ಎಲ್ಲ ಇದೆ ಗಾಡಿದು?
ಸರ್?
ಎನ್ ಒ ಸಿ ಎಲ್ಲ ಬಂದಿದೆಯಾ ಗಾಡಿದು?
ಹಾಂ ಸರ್, ಎಲ್ಲ ಇದೆ.
ಎಲ್ಲ ಆಯ್ತಾ?
ಹಾಂ.
ಇದು ಹೆಂಗೆ ಕೊಡ್ತೀರಾ, ಕೆ ಮಾಡಿಸ್ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ ನಾವು.
ಹಂಗೆ ಕೊಡ್ತೀರಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಅದು ಬಿಟ್ಟರೆ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಬೆಂಗಳೂರು ಸರ್, ಲಗ್ಗೆರೆ.
ಬೆಂಗಳೂರು ಲಗ್ಗೆರೆ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಅರವತ್ತೈದು ಹೇಳ್ತಾ ಇದ್ದೀವಿ.
ಹ್ಞೂ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಒಂದು ಅರವತ್ತೈದು ಹೇಳ್ತಾ ಇದ್ದೀರಾ. ಮಾಡಲ್ ಎಷ್ಟು ಗಾಡಿ?
ಹಾಂ, Two thousand fifteen sir.
Fifteen. Owner?
Owner second owner sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ ಟು ತರ್ಟಿವರೆಗೂ ರನ್ನಿಂಗ್ ಇದೆ, ಮೂವತ್ತರವರೆಗೂ.
ಈಗ ಹೇಳ್ತಾರೆ ತಕ್ಷಣ ಒಂದು
ಒಂದು ಅರವತ್ತೈದು ಹೇಳ್ತೀವಿ ಸರ್.
ಹ್ಞೂ.
ಸ್ವಲ್ಪ ಟಿಂಕರಿಂಗ್ ಕೆಲಸ ಇದೆ, ಅದಕ್ಕೋಸ್ಕರ ಕಡಿಮೆ ಹೇಳಿದ್ದೀವಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ಲು ಒಂದೂವರೆ ಬಂದು ಬಿಡ್ತೀವಿ ಸರ್.
ಒಂದೂವರೆ?
ಹ್ಞೂ.
ಓಮ್ನಿ ಎಲ್ ಪಿ ಜಿ ಇದೆಯಾ?
ಹಾಂ, L P G fitting.
ಹ್ಞೂ, ಫೈವ್ ಸೀಟ್ರ್ ಏಟ್ ಸೀಟ್ರ್ ಇದು?
Eight seater sir. R C ಕಾರ್ಡಲ್ಲಿ ಎಂಟ್ರಿ ಇದೆ, ಎಲ್ ಪಿ ಜಿ ಎಂಟ್ರಿ ಇದೆ ಮತ್ತು ಏಯ್ಟ್ ಸೀಟ್ರು ಎಂಟ್ರಿ ಇದೆ.
ಒಂದೂವರೆ ಫೈನಲ್?
ಒಂದೂವರೆ ಫೈನಲ್ ಕೊಡ್ತೀವಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ.
Okay sir.
Thank you.
Thank you.